ಎರಡ್ ಸಾವಿರದ ಎಂಟರಲ್ಲಿ ಮುಂಬಯಿಯ ಮೇಲೆ ಭೀಕರ ಭಯೋತ್ಪಾದನಾ ದಾಳಿ ನಡೆಯಿತು. ನೂರ ಎಪ್ಪತ್ತಕ್ಕಿಂತಲೂ ಅಧಿಕ ಮಂದಿ ಸಾವಿಗೀಡಾದರು. ನಾವು ಯಾರನ್ನ ಪ್ರಶ್ನಿಸಿದ್ವಿ? ಮೀಡಿಯಾ ಯಾರನ್ನ ಪ್ರಶ್ನಿಸಿತ್ತು? ವಿರೋಧ ಪಕ್ಷಗಳು ಯಾರನ್ನ ಪ್ರಶ್ನಿಸಿದವು? ಎರಡ್ ಸಾವಿರದ ಹನ್ನೊಂದರಲ್ಲಿ ಮತ್ತೊಮ್ಮೆ ಮುಂಬಯಿಯ ಮೇಲೆ ದಾಳಿ ನಡೆಯಿತು. ಒಂದಕ್ಕಿಂತ ಹೆಚ್ಚು ಬಾಂಬುಗಳು ಸ್ಫೋಟಗೊಂಡವು. ಇಪ್ಪತ್ತಾರು ಮಂದಿ ಹತ್ಯೆಗೀಡಾದರು. ಆಗ ಮೀಡಿಯಾ ಯಾರನ್ನ ಪ್ರಶ್ನಿಸಿತ್ತು? ಜನರು ಯಾರಿಂದ ಉತ್ತರವನ್ನ ಬಯಸಿದ್ರು? ವಿರೋಧ ಪಕ್ಷಗಳು ಯಾರನ್ನ ಕಟಕಟೆಯಲ್ಲಿ ನಿಲ್ಲಿಸಿದವು? ಸಂಶಯವೇ ಇಲ್ಲ, ಅಧಿಕಾರದಲ್ಲಿದ್ದ ಯು ಪಿ ಎ ಸರ್ಕಾರವನ್ನ ಮೀಡಿಯಾಗಳು ಪ್ರಶ್ನಿಸಿದವು. ಜನರು ಮನಮೋಹನ್ ಸಿಂಗ್ ಅವರನ್ನ ಕಟಕಟೆಯಲ್ಲಿ ನಿಲ್ಲಿಸಿದ್ರು. ನಾಗರಿಕರಿಗೆ ಸುರಕ್ಷಿತತೆಯನ್ನ ನೀಡಲು ಸಾಧ್ಯ ಆಗದಿದ್ರೆ ಅಧಿಕಾರದಿಂದ ತೊಲಗಿ ಎಂದು ಕಟುವಾಗಿ ಕರೆ ಕೊಟ್ಟರು. ಮೀಡಿಯಾ ಮತ್ತು ಜನರು ಎಷ್ಟು ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ್ರು ಅಂದ್ರೆ, ಎರಡ್ ಸಾವಿರದ ಎಂಟರ ಭಯೋತ್ಪಾದನಾ ದಾಳಿಯ ಬಳಿಕ ಗೃಹ ಸಚಿವ ಶಿವರಾಜ್ ಪಾಟೀಲ್ ಹುದ್ದೆಗೆ ರಾಜೀನಾಮೆ ನೀಡಿದರು. ಎರಡ್ ಸಾವಿರದ ಹನ್ನೊಂದರ ಮುಂಬೈ ಟೆರರಿಸ್ಟ್ ಅಟ್ಯಾಕ್ನ ಬಳಿಕ bjp ಹನ್ನೊಂದು ಪ್ರಶ್ನೆಗಳ ಪ್ರೆಸ್ ನೋಟ್ ಅನ್ನ ರಿಲೀಸ್ ಮಾಡಿತ್ತು. ಹನ್ನೊಂದು ಪ್ರಶ್ನೆಗಳಲ್ಲೂ ಮನಮೋಹನ್ ಸಿಂಗ್ ಸರ್ಕಾರದ ವಿರುದ್ಧ ಆಕ್ರೋಶವಿತ್ತು. ಹನ್ನೊಂದನೆಯ ಪ್ರಶ್ನೆ ಹೀಗಿತ್ತು: ಗೃಹ ಸಚಿವ ಇನ್ನೂ ಯಾಕೆ ತಮ್ಮ ಹುದ್ದೆಯನ್ನ ಬಿಟ್ಟುಕೊಟ್ಟಿಲ್ಲ? bjp ಆಗಿನ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿದ್ದ ರವಿಶಂಕರ್ ಪ್ರಸಾದ್ ಅವರು ಈ ಪತ್ರಿಕಾ ಹೇಳಿಕೆಯನ್ನ ಬಿಡುಗಡೆಗೊಳಿಸಿದರು. ಆದರೆ ದೆಹಲಿ ಬಾಂಬು ಸ್ಫೋಟದ ಬಳಿಕದ ಬೆಳವಣಿಗೆಗಳು ಹೇಗಿವೆ? ಮೀಡಿಯಾಗಳು ಯಾರನ್ನು ಪ್ರಶ್ನಿಸ್ತಾ ಇವೆ? ಮನಮೋಹನ್ ಸಿಂಗ್ ಸರ್ಕಾರವನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ದ bjp ಯ ವರ್ತನೆ ಇವತ್ತು ಹೇಗಿದೆ? ಅದರ ಕಾರ್ಯಕರ್ತರ ವಾದಗಳು ಹೇಗಿವೆ? ಗೃಹ ಸಚಿವರ ರಾಜೀನಾಮೆಯನ್ನು ಯಾರಾದರೂ ಕೇಳ್ತಾ ಇದ್ದಾರಾ? ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಸ್ಫೋಟಕ ತುಂಬಿದ್ದ ಕಾರನ್ನ ಸ್ಫೋಟ ನಡೆಯುವುದಕ್ಕಿಂತ ಮೂರು ಗಂಟೆಗಳ ಮೊದಲೇ ದೆಹಲಿಯ ಕೆಂಪುಕೋಟೆಯ ಮುಂಭಾಗದಲ್ಲಿ ನಿಲ್ಲಿಸಲಾಗಿತ್ತು ಎಂದು ಮಾಧ್ಯಮ ವರದಿಗಳೇ ಹೇಳ್ತಾ ಇವೆ. ಆತ್ಮಹತ್ಯೆ ಬಾಂಬರ್ನಿಂದ ಸ್ಫೋಟ ನಡೆಸಲಾಗಿದೆ ಎಂದು ಕೂಡ ವರದಿಗಳು ಹೇಳ್ತಾ ಇವೆ. ಅತ್ಯಂತ ಭದ್ರತೆ ಇರುವ ಕೆಂಪುಕೋಟೆಯ ಮುಂದೆ ಮೂರು ಗಂಟೆಗಳ ಕಾಲ ಸ್ಫೋಟಕವನ್ನು ತುಂಬಿದ್ದ ಕಾರು ಅನಾಥವಾಗಿ ನಿಲ್ಲುತ್ತದೆ ಎಂದಾದರೆ ಅದರ ಅರ್ಥ ಏನು?
ಇದು ಗುಪ್ತಚರ ವೈಫಲ್ಯ ಅಲ್ವೇ? ಈ ಮೊದಲು ಪುಲ್ವಾಮಾದಲ್ಲೂ ಇಂಥದ್ದೇ ವೈಫಲ್ಯ ನಡೆದಿತ್ತು. ಅನತಿ ದೂರದಲ್ಲಿ ಮಿಲಿಟರಿ ಇದ್ರೂ ಭಯೋತ್ಪಾದಕರು ರಾಜಾರೋಷವಾಗಿ ಇಪ್ಪತ್ತಾರು ಮಂದಿ ಪ್ರವಾಸಿಗರನ್ನ ಪುಲ್ವಾಮಾದಲ್ಲಿ ಹತ್ಯೆ ನಡೆಸಿದರು. ಅದು ನೆನಪಿನಿಂದ ಮಾಸುವ ಮೊದಲೇ ಇದೀಗ ಅತ್ಯಂತ ಭದ್ರತೆ ಇರುವ ಕೆಂಪುಕೋಟೆಯ ಮುಂದೆಯೇ ಭಯೋತ್ಪಾದಕರು ಕ್ರೌರ್ಯ ಎಸಗಿದ್ದಾರೆ. ಇದು ಯಾರ ವೈಫಲ್ಯ? ದೆಹಲಿಯ ಭದ್ರತೆಯ ಹೊಣೆಗಾರಿಕೆ ಇರೋದು ಕೇಂದ್ರ ಗೃಹ ಸಚಿವರ ಮೇಲೆ. ಗುಪ್ತಚರ ವೈಫಲ್ಯಕ್ಕಾಗಿ ಅವರು ರಾಜೀನಾಮೆ ಕೊಡಬೇಡ್ವೆ? ಮೀಡಿಯಾಗಳು modi ಸರ್ಕಾರವನ್ನ ಕಟಕಟೆಯಲ್ಲಿ ನಿಲ್ಲಿಸಬೇಡ್ವೆ? ಗೃಹ ಸಚಿವರನ್ನು ಇನ್ನೂ ಯಾಕೆ ಆ ಹುದ್ದೆಯಲ್ಲಿ ಇರಿಸಿಕೊಂಡಿದ್ದೀರಿ ಎಂದು ಮಾಧ್ಯಮಗಳು ಪ್ರಶ್ನಿಸಬೇಡ್ವೆ? ಆದರೆ ಮೀಡಿಯಾ ಗುಪ್ತಚರ ವೈಫಲ್ಯವನ್ನು ಮರೆಮಾಚಿ ಉಳಿದ ವಿಷಯಗಳ ಬಗ್ಗೆ ಮಾಹಿತಿ ಕೊಡುವುದರಲ್ಲಿ ಬ್ಯುಸಿಯಾಗಿ ಬಿಟ್ಟಿವೆ. ಸೋಷಿಯಲ್ ಮೀಡಿಯಾವಂತೂ ಮುಸ್ಲಿಮರನ್ನು ಟಾರ್ಗೆಟ್ ಮಾಡಿ ಆನಂದ ಪಡೀತಾ ಇವೆ. ಈ ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡು ಪ್ರೆಸ್ ರಿಲೀಸ್ ಮಾಡಿದ್ದ bjp ಯ ಒಬ್ಬನೇ ಒಬ್ಬ ನಾಯಕ ಇವತ್ತು ಅಮಿತ್ ಶಾ ಅವರನ್ನು ಪ್ರಶ್ನಿಸಿ ಒಂದು ಟ್ವೀಟು ಮಾಡ್ತಾ ಇಲ್ಲ. ಗುಪ್ತಚರ ವೈಫಲ್ಯಕ್ಕಾಗಿ ಅವರ ರಾಜೀನಾಮೆಗೆ ಒತ್ತಾಯಿಸ್ತಾನೂ ಇಲ್ಲ. ಈ ಹೊಣೆಗಾರಿಕೆಯನ್ನು ನೆನಪಿಸಬೇಕಿದ್ದ ಮೀಡಿಯಾಗಳಂತೂ ಗೃಹ ಖಾತೆ ಎಂಬೊಂದು ಹುದ್ದೆ ಇದೆ ಎಂಬುದನ್ನೇ ಮರೆತಂತೆ ವರ್ತಿಸ್ತಾ ಇವೆ. ಭಯೋತ್ಪಾದಕರು ರಕ್ತ ಪಿಪಾಸುಗಳು. ಅವರಿಂದ ನಾವು ಕರುಣೆಯನ್ನು ನಿರೀಕ್ಷಿಸುವಂತಿಲ್ಲ. ಅವರು ಕ್ರೌರ್ಯ ಎಸಗುವುದಕ್ಕೆ ಸಮಯ ಸಂದರ್ಭವನ್ನು ಕಾಯ್ತಾ ಇರ್ತಾರೆ. ಈ ದೇಶವನ್ನು ಮತ್ತು ಈ ದೇಶದಲ್ಲಿರುವ ಸೌಹಾರ್ದವನ್ನು ದುರ್ಬಲಗೊಳಿಸುವುದೇ ಅವರ ಏಕೈಕ ಉದ್ದೇಶ. ಈ ಹಿನ್ನೆಲೆಯಲ್ಲಿ ನಾಗರಿಕರಿಗೆ ಸುರಕ್ಷಿತತೆಯನ್ನು ಒದಗಿಸಬೇಕಾದ ಹೊಣೆಗಾರಿಕೆ ಸರ್ಕಾರದ ಮೇಲಿದೆ. ಸರ್ಕಾರ ಇದಕ್ಕೆ ವಿಫಲವಾದಾಗ ಮೀಡಿಯಾಗಳು ಆ ಬಗ್ಗೆ ಸರ್ಕಾರದ ಕಿವಿ ಹಿಂಡಬೇಕು, ಪ್ರಶ್ನಿಸಬೇಕು, ತರಾಟೆಗೆ ತೆಗೆದುಕೊಳ್ಬೇಕು. ಆದರೆ ಮನಮೋಹನ್ ಸಿಂಗ್ ಸರ್ಕಾರವಿದ್ದಾಗ ಈ ಪ್ರಜ್ಞೆಯನ್ನು ಉಳಿಸಿಕೊಂಡಿದ್ದ ಮೀಡಿಯಾಗಳು ಈಗ ವಿರೋಧ ಪಕ್ಷಗಳನ್ನೇ ಪ್ರಶ್ನಿಸುವ ವಿನೂತನ ಪ್ರಜ್ಞೆಯನ್ನು ಪ್ರದರ್ಶಿಸ್ತಾ ಇವೆ. ಇದು ಅಪಾಯಕಾರಿ ದುರಂತ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.